ನವಲಗುಂದ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ 133ನೇ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಲ್ಲಿಕಾರ್ಜುನ ಹೆಗ್ಗಣ್ಣನವರು ಪಾಲ್ಗೊಂಡು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಇದು ಅತ್ಯಂತ ಮಹತ್ವದ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ, ಜನಾಂಗಕ್ಕೆ ಸೀಮಿತವಾದಂತಹ ವ್ಯಕ್ತಿಯಲ್ಲ, ಇಡೀ ಸಮಾಜದ ಕಲ್ಯಾಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಯವರು. ಒಬ್ಬ ಕೂಲಿ ಕಾರ್ಮಿಕನ ಮಗ ತಹಶೀಲ್ದಾರರಾಗಿದ್ದಾರೆ ಅಂದರೆ ಅವರು ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ಸರ್ವ ಜನಾಂಗಕ್ಕೆ ಸಮಬಾಳು, ಸಮಾನತೆಯನ್ನ ಸಂವಿಧಾನ ರಚನೆ ಮೂಲಕ ಸಂವಿಧಾನ ಶಿಲ್ಪಿಯಾಗಿದ್ದಾರೆ. ಅವರ ಜೀವನದ ತತ್ವಾದರ್ಶಗಳನ್ನು ನಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂದರು. ಈ ವೇಳೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ವೆಂಕಟೇಶ ನಾಗನೂರ, ಆಹಾರ ನಿರೀಕ್ಷಕ ಪಿಎಲ್ ಮುತ್ತಣ್ಣ, ನಾಗರಾಜ ಕರಿಸಂಕರಣ್ಣನವರ್, ಹೀರಣ್ಣ ಶಿಡ್ಗಂಟಿ, ದ್ಯಾಮಣ್ಣ ಹೊನಕುದುರಿ, ಅಶೋಕ್ ಹುಳಕನ್ನನವರ್, ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿ ವರ್ಗ, ಪುರಸಭೆಯ ಕಾರ್ಯಾಲಯ ಸಿಬ್ಬಂದಿ ವರ್ಗ ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು. Rajyasabha Shirakol, NKS TV4, Navalgund.
ಫ್ರೀಯಾಗಿ ಸರ್ಕಾರದಿಂದ ಸಹಾಯಧನ ಕೊಡ್ತಾರೆ ಮತ್ತು ಸ್ಟೈಫಂಡ್ ಕೊಡ್ತಾರೆ, ತಿಂಗಳ 10,000 ರೂಪಾಯಿ, 15,000 ರೂಪಾಯಿ ಫ್ರೀಯಾಗಿ ಕೋಚಿಂಗ್ ಕೊಡಿಸ್ತಾರೆ. ಸೊ ಅದಕ್ಕೆ ಅದನ್ನೆಲ್ಲ ಸಹಿತ ನೀವು ಏನ್ ಮಾಡ್ಬೇಕಂದ್ರೆ ಸದುಪಯೋಗ ಮಾಡ್ಕೋಬೇಕು. ಪ್ರತಿಯೊಬ್ಬರು ಸಹಿತ ನಾವು ಕೇವಲ ನೀವು ಅಷ್ಟೇ ಅಲ್ಲ, ನಾವು ಪ್ರತಿಯೊಬ್ಬರು ಸಹಿತ ನಮ್ಮ ಪ್ರತಿ ಮನೆಯಾಗೂ ಒಂದು ಅಂಬೇಡ್ಕರ್ ಫೋಟೋ ಇಡಲೇಬೇಕು. ಯಾಕಂದ್ರೆ ಅಂಬೇಡ್ಕರ್ ನಾವು ಮೊದಲೇ ಹೇಳಿದಾಗ ಒಂದು ಜನಾಂಗ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಇಡೀ ಭಾರತ ದೇಶಕ್ಕನ ಇಡೀ ಜಗತ್ತಿಗೆ ಒಂದು ಒಪ್ಪುವಂತ ವ್ಯಕ್ತಿತ್ವ. ನಾವು ದೇವ್ರ ಕೈ ಮುಗಿಲಿಕ್ಕೆ ಕಷ್ಟ ಆಗ್ತದೆ, ಅಂಬೇಡ್ಕರ್ ಫೋಟೋ ಕೈ ಮುಗಿಬೇಕು. ಯಾಕಂದ್ರೆ ನಾವು ಇವತ್ತು ಇಲ್ಲಿ ಬಂದು ನಾವು ಇಷ್ಟು ಕುಂತು ಮಾತಾಡಕ್ಕೆ ನಮ್ಗೆ ಇಷ್ಟು ನಮ್ಮ ಧೈರ್ಯ ಆತ್ಮವಿಶ್ವಾಸ ಬಂದತ್ತಂದ್ರೆ ಅಂಬೇಡ್ಕರ್ ಅವರಿಂದ ಬಂದಿದ್ದು. ಇಲ್ಲ ನಾವು ಎಲ್ಲೋ ಒಂದ್ ಕಡೆ ದನ ಕಾಯೋದು, ಕೂಲಿ ಮಾಡೋದು, ನಾವು ಸಮಾಜದ ಮುಖ್ಯವಾಹಿನಿ ಆಗ್ತಿದ್ವಿ. ಸೊ ಹೀಗಾಗಿ ಅವ್ರ ಮೌಲ್ಯಗಳನ್ನ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು, ನಮ್ಮ ಮಕ್ಕಳಿಗೆ ಕಲಿಸ್ಬೇಕು, ಅಂಬೇಡ್ಕರ್ ಬಗ್ಗೆ ನಾವು ಜೀವನ ಚರಿತ್ರೆ ಬಗ್ಗೆ ಹೇಳಬೇಕು, ಅವ್ರ ಫೋಟೋವನ್ನು ತೋರಿಸ್ಬೇಕು ಅವ್ರಿಗೆ ಮಕ್ಕಳಿಗೆ. ನಾವು ಸಹಿತ ಅವ್ರು ಏನು ಹಾಕಿ ಕೊಟ್ಟಾರಲ್ಲ ಅದನ್ನ ನಾವು ಅಳವಡಿಸ್ಕೋಬೇಕು. ಎಲ್ಲರೂ ಸಹಿತ ಅಂಬೇಡ್ಕರ್ ಅಂದ್ರೆ ಎಲ್ಲಾ ಜನಾಂಗ, ಜಾತಿ, ಧರ್ಮದವರು, ಇಡೀ ಭಾರತ ದೇಶದವರು ನಾವು ಸಹಿತ ಪೂಜಿಸಲ್ಪಡುವಂತ ಒಂದು ಗೌರವದ ಒಂದು ವ್ಯಕ್ತಿತ್ವ ಅವರು. ಸೊ ಭಾರತ ರತ್ನ 1991ರಲ್ಲಿ ಅವ್ರಿಗೆ ಭಾರತ ರತ್ನ ಅವಾರ್ಡ್ ಅನ್ನು ಕೊಟ್ಟರು. ಆಕ್ಚುಲಿ ಮೊದಲೇ ಸಿಗ್ಬೇಕಿತ್ತು ಅವ್ರು, ಎಷ್ಟೋ ವರ್ಷಗಳ ಮೊದಲೇ ಸಿಗ್ಬೇಕಿತ್ತು. ಬಟ್ ಅವ್ರು ತಿಳ್ಕೊಂಡು ಒಂದು 3 ವರ್ಷಕ್ಕೆ ಮೂರನೇ ಅವ್ರದ್ದು ತಿಳ್ಕೊಂಡು ಮೂರನೇ ವರ್ಷಕ್ಕೆ ಅವರ ಪುಣ್ಯಾರಾಧನೆ ಏನ್ ಮಾಡಿದ್ರು ಅಂದ್ರೆ ಭಾರತ ರತ್ನವನ್ನು ಕೊಟ್ಟರು. ಬಟ್ ಬರ್ಬರ್ತಾ ಬರ್ಬರ್ತಾ ಏನಾಗುತ್ತೆ ಅಂತಂದ್ರೆ ನಾವು ಎಷ್ಟು ಇದು ಮಾಡಿದ್ರು ಸಹಿತ ಅಂಬೇಡ್ಕರ್ ಅವ್ರ ಹೆಸರು ಹೆಚ್ಚು ಪ್ರಚಾರ ಆಗ್ತೈತಿ. ಈಗ ಒಂದು 30-40 ವರ್ಷದಿಂದ ಜಾಸ್ತಿ ಯಾರು ಮಾತಾಡ್ತಿದ್ದಿಲ್ಲ. ಈ ಹಿಂದಿನದಕ್ಕೆ ಈಗಿನದಕ್ಕೆ ಕಂಪೇರ್ ಮಾಡಿ ನೋಡ್ರಿ, ಅಂಬೇಡ್ಕರ್ ಅವ್ರು ಪ್ರತಿಯೊಬ್ಬರು ಮಾತಾಡ್ತಾರ, ಅವರ ವಿಚಾರಗಳ ಬಗ್ಗೆ ಮಾತಾಡ್ತಾರ, ಅವರ ವ್ಯಕ್ತಿತ್ವ ಬಗ್ಗೆ ಮಾತಾಡ್ತಾರ, ಅವ್ರ ದೇಶಕ್ಕೆ ಕೊಟ್ಟಂತ ಕೊಡುಗೆಗಳ ಬಗ್ಗೆ ಮಾತಾಡ್ತಾರ, ಸಂವಿಧಾನದ ಬಗ್ಗೆ ಮಾತಾಡ್ತಾರ. ನಾವು ಸಂವಿಧಾನ ದಿನಾಚರಣೆ ಮಾಡ್ತಾ ಇದ್ರು, ಪೀಠಿಕೆಯನ್ನ ಓದ್ತಾ ಇದ್ರು, ಸಂವಿಧಾನ ಜಾಗೃತಿ ಜಾಥಾ ಮಾಡಿದೆ ನಾವು ಇತ್ತೀಚೆಗೆ ಇಡೀ ರಾಜ್ಯಾದ್ಯಂತ. ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು, ಮೂರ್ತಿಯನ್ನು ಇಟ್ಟು ನಾವು ಇಡೀ ರಾಜ್ಯದ ತುಂಬ ನಾವು ಸಂವಿಧಾನ ಜಾಗೃತಿ ಜಾಥಾ ಮಾಡಿದ್ವಿ. ಇವೆಲ್ಲ ಮಾಡುವ ಮುಖ್ಯ ಕಾರಣ ಏನಂದ್ರೆ, ಆ ಮಹಾನ್ ವ್ಯಕ್ತಿತ್ವವನ್ನು ನಾವು ನೆನಿಬೇಕು, ಅವ್ರನ್ನ ಪೂಜೆ ಮಾಡಬೇಕು, ಅವ್ರು ಕೊಟ್ಟಿರುವಂತಹ ಸಂವಿಧಾನವನ್ನು ನಾವು ಓದಬೇಕು, ಅರ್ಥೈಸ್ಕೋಬೇಕು, ಅದರ ಉಪಯೋಗ ನಾವು ತಗೋಬೇಕು, ನಮ್ಮ ಮಕ್ಕಳಿಗೂ ಅದರ ಉಪಯೋಗ ಕೊಡಬೇಕು, ಮುಂದಿನ ಜನಾಂಗಕ್ಕೂ ನಾವು ಅವ್ರು ಏನೇನು ಕೊಡುಗೆ ಕೊಟ್ಟಿದ್ದಾರೆ ನಾವೆಲ್ಲರೂ ಸಹಿತ ಹೇಳಬೇಕು ಅಂತ ಹೇಳ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸಮಾಜದ ಮುಖಂಡರಿಗೆ, ತಾಲೂಕು ಅಧಿಕಾರಿಗಳಿಗೆ, ನಮ್ಮ ನದಾಫ್ ಸರ್ ಅವರು, ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಎಲ್ಲ ಒಂದು ಸಿಬ್ಬಂದಿ ವರ್ಗದವರಿಗೆ ಮತ್ತೊಮ್ಮೆ ಡಾಕ್ಟರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಒಂದು ಹಾರ್ದಿಕ ಶುಭ.